Hi, welcome back to my channel. ಎಲ್ಲ ಹೇಗಿದ್ದೀರಾ? ಅಯ್ಯಪ್ಪ, ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಮದುವೆ ಫಂಕ್ಷನ್ಸ್ಗೆ ಇಲ್ಲಿ ನಾನು ಒಂದು ಜುಮ್ಕಾ ಟೈಪ್ಸ್ ಇಯರಿಂಗ್ಸ್ ಮಾಡಿಸ್ಕೊಳ್ಬೇಕು ಅಂದರೆ ನಿಮ್ಗೆ ಸ್ಟಾರ್ಟಿಂಗ್ 6 ಗ್ರಾಮ್ಸಿಂದ ಸ್ಟಾರ್ಟ್ ಆಗ್ತಿದೆ. ಸೊ ಈ ವಿಡಿಯೋ ಕಂಪ್ಲೀಟಾಗಿ ನೋಡಿ. ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಮತ್ತೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡ್ತಾ ಇರೋದು ಬಂದು ಮೊದಲನೇ ಕಲೆಕ್ಷನ್. ಇದು ಬಂದು 6.280 ಗ್ರಾಮ್ಸ್ ಇದೆ. ನೀವು ನೋಡ್ತಾರಂಥ ಕಲೆಕ್ಷನ್ಸಲ್ಲಿ ನಾನು ಯಾವುದೇ ಕ್ರಿಸ್ಟಲ್ ಬೀಡ್ಸ್ ಇರೋ ಡಿಸೈನ್ಸ್ನ ನಾನು ತೋರಿಸ್ತಿಲ್ಲ, ಎಲ್ಲ ಗೋಲ್ಡ್ ಬೀಡ್ಸ್ ಇರೋ ಡಿಸೈನ್ಸ್ನೇ ತೋರಿಸ್ತಾ ಇರೋದು. ಈ ಕಲೆಕ್ಷನ್ಸ್ ಬಂದು 10 ಗ್ರಾಮ್ಸ್ ಇದೆ. ಇದೊಂಥರ ಡಿಫ್ರೆಂಟಾಗಿ ಯೂನಿಕ್ ಆಗಿದೆ ಅಂತಲೇ ಹೇಳ್ಬೋದು. ಎಲಿಫೆಂಟ್ ಡಿಸೈನ್ಸ್ ಕೂಡ ಇದೆ ನೋಡಿ ಸೈಡಲ್ಲಿ. ನನಗೆ ಒಂದೇ ಥರ ಬೇಡ, ಎಲ್ಲರೂ ಒಂದೇ ಥರನೇ ಮಾಡಿಸ್ಕೊಂಡಿದ್ದೆ, ನಂಗೆ ಆ ರೀತಿಯಾಗಿ ಬೇಡ, ನೀವು ಈ ಡಿಸೈನ್ ಸೆಲೆಕ್ಟ್ ಮಾಡ್ಕೋಬೋದು. 10.290 ಗ್ರಾಮ್ಸ್ ಇದೆ. ನಿಮಗೇನಾದರೂ ನನಗೆ ಈ ಡಿಸೈನ್ಸ್ ಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ಕಾಂಟ್ಯಾಕ್ಟ್ ನಂಬರ್ನ ನೀವು ಕಾಲ್ ಮಾಡ್ಬೋದು, ಇಲ್ಲ ವಾಟ್ಸಪ್ ಕೂಡ ಮಾಡ್ಬೋದು. ನೆಕ್ಸ್ಟ್ ಕಾಣ್ತಿರೋ ಡಿಸೈನ್ಸ್ ಬಂದು elephant design with peacock pendant ಕೂಡ ಇದೆ. ಪೆಂಡೆಂಟ್ ಅಂದರೆ ಕೆಳಗಡೆ ಜುಮ್ಕಾ ಕೂಡ ಇದೆ. ಸೂಪರಾಗಿ ಯೂನಿಕ್ಕಾಗಿ ಇದೆ. ಇದೊಂಥರ ಡಿಫ್ರೆಂಟಾಗಿದೆ, ಬಟ್ 16.250 ಗ್ರಾಮ್ಸ್ ಇದೆ. ಲಕ್ಷ್ಮಿ ಡಿಸೈನ್ಸ್ ಬಂದು ಕೆಳಗಡೆ ಪಿಕಾಕ್ ಜುಮ್ಕಾ ಬಂದಿದೆ. ಯೂನಿಕ್ಕಾಗಿ ಚೆನ್ನಾಗಿ ಕಾಣ್ತಿದೆ ಅಂತ. ನನಗೆ one of the most favourite collection ಆಗಿರೋದು ಬಂದು ಈ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿದೆ, ಡಿಫ್ರೆಂಟಾಗಿ ಕೂಡ ಇದೆ. ಇಲ್ಲಿ ಕಾಣ್ತಿರೋದು ಬಂದು 17.750 ಗ್ರಾಮ್ಸ್ ಇದೆ. ಇದು ಅಷ್ಟೇ ತುಂಬ ಯೂನಿಕ್ಕಾಗೇ ಇದೆ. ಇದು ಅಷ್ಟೇ ಕೆಳಗಡೆ ಜುಮ್ಕಾ ಟೈಪ್ ಬಂದಿದೆ. ನೋಡಿದ್ರಲ್ಲ ಈ ಕಲೆಕ್ಷನ್ಸ್ ಯಾವ ರೀತಿಯಾಗಿತ್ತು ಅಂತ ಅಂದ್ಬಿಟ್ಟು. ನಾನು ಮತ್ತೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ, ಕಾಯ್ತಾ ಇರಿ. Love you all, bye bye.